ಎಲ್ಲರಿಗೂ ನಮಸ್ಕಾರ. ಅಂಜಲಿ ಅಂಜು YouTube ಚಾನಲಿಗೆ ಸುಸ್ವಾಗತ. ನನ್ನ ಪ್ರೀತಿಯ ದೇವರುಗಳಿಗೆ ಶ್ರೀ ಯೋಗ ನರಸಿಂಹಸ್ವಾಮಿ ಮಾಡುವ ವಂದನೆಗಳು, ಧನ್ಯವಾದಗಳು. ಇವತ್ತು ಸಡನ್ನಾಗಿ ತಮ್ಮ ಮುಂದೆ ಬಂದಿದ್ದೀನಿ. ಏನಪ್ಪ ಬಂದಿರೋದು ವಿಚಾರ ಅಂತ ತಮಗೆ ಒಂದು ಕ್ವಶನ್ ಮಾರ್ಕ್. ಹೌದು, ಒಂದು ವಿಶೇಷ ವಿಶೇಷ ವಿಚಾರ ಇದೆ. ದುಡಿಮೆ ಮಾಡ್ತೀವಿ, ಕಷ್ಟಪಟ್ಟು ಕೆಲಸ ಮಾಡ್ತೀವಿ, ಒಂದು ದುಡಿತೀವಿ, ಆದರೆ ಮನೆಯಲ್ಲಿ ನೆಮ್ಮದಿ ಇರೋದಿಲ್ಲ, ಹಣದಲ್ಲಿ ಉಳಿಸುವುದಕ್ಕೆ ಆಗುವುದಿಲ್ಲ, ಖರ್ಚು ಜಾಸ್ತಿ ಇರುತ್ತದೆ, ಆರೋಗ್ಯದಲ್ಲಿ ಸಮಸ್ಯೆ ಇರುತ್ತದೆ. ಏನೇ ಯಾವುದೇ ಕೆಲಸ ಕಾರ್ಯಗಳು ಮಾಡಬೇಕಾದ್ರೂ ಒಂದು ಮಧ್ಯ ಮಧ್ಯ ಅಡಚಣೆ ಬರ್ತಾ ಇರುತ್ತದೆ. ಅದರಿಂದ ಇದಕ್ಕೆ ಕಾರಣ ಏನಪ್ಪ ಅಂದರೆ, ನಾವು ಇರೋಂತಹ ಜಾಗದಲ್ಲಿ ಅಷ್ಟಬಂಧನ ಆಗಿರೋದಿಲ್ಲ, ಮಾಡಿಕೊಂಡಿರೋದಿಲ್ಲ. ಎಷ್ಟೇ ಕಷ್ಟಪಟ್ಟರೂ ದುಡ್ಡು ಕೈಗೆ ಬರ್ತಾಯಿಲ್ಲ. ಈ ಕೆಲವೊಂದು ಆರ್ಥಿಕ ಸಮಸ್ಯೆಗಳು ಮಕ್ಕಳಿಂದ, ದಾಂಪತ್ಯಗಳಿಂದ ಸಮಸ್ಯೆಗಳು ಇರುತ್ತವೆ. ಶತ್ರುಗಳು ಆಗ್ತಾರೆ, ವೈರಿಗಳು ಆಗ್ತಾರೆ. ಅಣ್ಣ ತಮ್ಮಂದಿರು ಅಂದರೆ ಶತ್ರುಗಳು, ಅಕ್ಕ ತಂಗಿಯರು ಶತ್ರುಗಳು, ಅಣ್ಣ ದಾಯಾದಿಗಳಲ್ಲಿ ಶತ್ರುಗಳು, ಹೀಗೆ ಒಂದು ಹಲವಾರು ಸಮಸ್ಯೆಗಳು ಇರ್ತವೆ. ಇದಕ್ಕೆ ಸರಿಯಾದ ರೀತಿಯಲ್ಲಿ ಅಷ್ಟಬಂಧನ ಮಾಡಿಸಿಕೊಳ್ಳಬೇಕು. ನಾವಿರೋಂಥ ಜಾಗ ಪವರಾಗಿ ಕೆಲಸ ಮಾಡಬೇಕು, ಒಂದು ಬಲಶಕ್ತಿ ಇರಬೇಕು. ಹಾಗೆ ಇನ್ನೊಂದು ವಿಚಾರಪ್ಪ ಏನಂದರೆ, ನಮ್ಮ ಜೀವನದಲ್ಲಿ ಗ್ರಹ, ನಕ್ಷತ್ರ, ಯೋಗ, ಕರಣ, ತಿಥಿ ಇದರಿಂದ ನಮ್ಮ ಭವಿಷ್ಯ ಇರುತ್ತದೆ. ಪ್ರತಿಯೊಬ್ಬರು ಜಾತಕವನ್ನು ರೆಡಿ ಮಾಡಿಸಿಕೊಂಡು ತಮ್ಮ ಮನೆಗೆ ತರಿಸಿಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಳ್ಳಿ ಅಂತ ಕೇಳಿಕೊಳ್ಳುತ್ತಾ ಇಲ್ಲಿಗೆ ವಿಡಿಯೋ ಇಲ್ಲಿಂದ ಮುಕ್ತಾಯ ಮಾಡ್ತೀವಿ.